ಸ್ನೇಹಿತರೆ ನಮಸ್ಕಾರ, welcome to Shilpa Hey Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಇವತ್ತು ನೈಟಿ ಆಲ್ಟ್ರೇಷನ್ ಮಾಡ್ತಾ ಒಂದೆರಡು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂತಂದರೆ ಒಂದು ಮೋಟಿವೇಶ್ನಲ್ ವೀಡಿಯೋ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ನೈಟಿನ ಸೈಡ್ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊಲಿಗೆಲ್ಲ ಬಿಚ್ಕೋಬೇಕಲ್ವ, ಸ್ಲೀವ್ಸ್ ಎಲ್ಲ ಹಂಗೆ ಕೊಟ್ಟಿರ್ತಾರೆ, ಅವರೇನು ಬಿಚ್ಚಿ ಕೊಡಲ್ಲ. ನಾವೇ ಬಿಚ್ಕೊಂಡು ಇಲ್ಲಿ ನಾವೇ ಮತ್ತೆ ಓಪನ್ ಮಾಡಿಕೊಂಡು ಸ್ಲೀವ್ಸ್ ಎಲ್ಲ ಮೆಜರ್ಮೆಂಟ್ ನೋಡಿಕೊಂಡು ಸ್ಟಿಚಿಂಗ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ನೈಟಿಗೆ ಸ್ಲೀವ್ಸ್ ಹತ್ರ ಪೈಪಿಂಗು ಅಂದರೆ ಎಡ್ಜಿಗೆ ಪೈಪಿಂಗ್ ಕೊಟ್ಟಿದ್ದಾರೆ. ಇನ್ನೊಂದು ಬ್ಲೂ ಕಲರ್ ನೈಟಿಗಿದೆ ಅಲ್ವಾ, ಅದಕ್ಕೆ ಏನು ಪೈಪಿಂಗ್ ಕೊಟ್ಟಿಲ್ಲ, ಅಂದರೆ ನಾರ್ಮಲಾಗಿ ಸ್ಲೀವ್ಸ್ ಕೊಟ್ಟಿದ್ದಾರೆ. ಈ ರೀತಿ ಪೈಪಿಂಗ್ ಬಂದಿರೋ ಕಡೆ ನೋಡಿಕೊಂಡು ಈ ರೀತಿ ಬಂದಾಗ ಬಿಚ್ಕೊಂಡು, ಯಾಕಂದರೆ ಸ್ಲೀವ್ಸು ಮೇಲ್ಗಡೆ ಮಾಡಬೇಕು, ಅಂದರೆ ಇದು ಲೆಂತಿ ಆಗುತ್ತಂತೆ ಅವ್ರಿಗೆ ಸ್ಲೀವ್ಸ್ ಮತ್ತು ನೈಟಿ ಎಲ್ಲ ಆಲ್ಮೋಸ್ಟು ಕೆಳಗಡೆ ಆಗುತ್ತೆ ಅಲ್ವಾ, ಎಲ್ಲರೂ ಫಿಟ್ಟಿಂಗ್ ಮಾಡಲಿಕ್ಕೆ ಕೊಟ್ಟೇ ಕೊಡ್ತಾರೆ. ಈ ರೀತಿ ಬಂತು ಅಂತಂದ್ರಾಗ ಅದನ್ನು ನೋಡಿಕೊಂಡು ಕಟ್ಟಿಂಗ್ ಮಾಡಬೇಕು. ಕಟ್ಟಿಂಗ್ ಮಾಡಿ ಸ್ಲೀವ್ಸನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಒಂದೊಂದು ಸರಿ ಡಮ್ಮಿ ಸ್ಟಿಚಿಂಗನ್ನು ಹಾಕಿರ್ತಾರೆ, ಅದು ಸಡನ್ನಾಗಿ ಬಂದುಬಿಡುತ್ತೆ. ಒಂದೊಂದು ಸರಿ ಸ್ವಲ್ಪ ಹೊಲಿಗೆ ಚೆನ್ನಾಗಿ ಹಾಕಿರ್ತಾರೆ, ಅಂದರೆ ಫಿಟ್ಟಿಂಗ್ ಹಾಕಿರ್ತಾರೆ. ಒಂದೊಂದು ನೈಟಿಗೆ ಹಾಕಿರಲ್ಲ, ಡಮ್ಮಿ ಸ್ಟಿಚಿಂಗೇ ಜಾಸ್ತಿ ಹಾಕೋದು. ಸ್ವಲ್ಪ ಹಿಂಗೆ ಎಳ್ಕೊಂಡು ಹಿಂಗೆ ಸ್ಟಿಚಿಂಗ್ ಮಾಡಿದ್ರೆ ಸಾರಿ ಹಿಂಗೆ ಎಳ್ಕೊಂಡು ದಾರ ಕಟ್ ಮಾಡಿದ್ರೆ ಆರಾಮಾಗಿ ಇಲ್ಲ ನಮಗೆ ಬಿಚ್ಚೋದಕ್ಕೆ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ನನ್ನ ಒಂದು ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜಸ್ಟ್ ಒಂದು ನೈಟಿ ಇಟ್ಟಿದ್ರೆ ಸಾಕು, ಒಂದು 25ರಿಂದ 30 ರೂಪಾಯಿ ತೊಗೊತೀವಿ. ಅದೇ ರೀತಿ ದಿನವಾಗಲೂ ಇದೇ ರೀತಿ ಬರಬೇಕು ಅಂದರೆ ಆಗಲ್ಲ, ಯಾಕಂದರೆ ಹಳ್ಳಿ ಕಡೆ ಅಲ್ವಾ, ಸ್ವಲ್ಪ ಕಸ್ಟಮರ್ ಕಡಿಮೆನೇ ಇರ್ತಾರೆ. ಹಾಗಾಗಿ ಇಲ್ಲಿ ನನಗೆ ಅಪರೂಪಕ್ಕೆ ಒಂದು ಸರಿ ನೈಟಿಗಳು ಬರುತ್ತವೆ. ಮತ್ತು ಡ್ರೆಸ್ ಆದರೂ ಅಷ್ಟೇ, ಸೈಡ್ ಫಿಟ್ಟಿಂಗ್ ಮಾಡಬೇಕಂದ್ರೆ ಸ್ವಲ್ಪ ಕಡಿಮೆ ನನಗೆ ಬರ್ತವೆ. ಹಾಗಾಗಿ ಬ್ಲೌಸ್ಗಳು ಸ್ವಲ್ಪ ಜಾಸ್ತಿನೇ ಬರುತ್ತೆ. ಹಾಗಾಗಿ ಯಾವುದನ್ನು ಬಿಡಬಾರ್ದು, ಎಲ್ಲನೂ ತೊಗೊಂಡು ಬಂದರೆ ವಾಪಸ್ ಕಳಿಸ್ಲಾರ್ದಂಗೆ ನಾವು ಕೆಲಸ ಮಾಡಿ ಕೊಟ್ಟರೆ ಕಸ್ಟಮರ್ ಸ್ವಲ್ಪ ಜಾಸ್ತಿ ಆಗ್ತಾರೆ. ಯಾಕಂತಂದರೆ ಯಾವಾಗ ನೋಡಿದರೂ ಅಮ್ಮ ವಾಪಸ್ ಕಳಿಸ್ತಾರೆ ಬಿಡಿ, ಅವರು ಕೆಲಸನೇ ಜಾಸ್ತಿ, ಹೆಂಗೆ ಹೆಂಗೆ ಸ್ಟಿಚ್ ಮಾಡಿಕೊಡಲ್ಲ ಅಂತ ಅನ್ನಬಾರ್ದು ಅವ್ರ ಬಾಯಿಂದ. ಎನಿ ಟೈಮ್ ಯಾವಾಗ ಬೇಕಾದರೂ ಸ್ಟಿಚಿಂಗ್ ಮಾಡಿಕೊಡ್ಬೇಕು. ಏನೇ ತೊಗೊಂಡು ಬಂದರೂ ಕೂಡ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡಿಕೊಟ್ರೆ, ಏ ಮಾಡಿಕೊಡ್ತಾಳೆ ತೊಗೊಂಡೋಗಿ, ಸ್ಟಿಚ್ ಮಾಡಿಕೊಡ್ತಾರೆ, ಸೈಡ್ ಫಿಟ್ಟಿಂಗ್ ಮಾಡಿಕೊಡ್ತಾರೆ ತೊಗೊಂಡೋಗಿ ಅಂತ ಹೇಳ್ತಾರೆ. ಆವಾಗ ನಮಗೆ ಕಸ್ಟಮರ್ ಸ್ವಲ್ಪ ಜಾಸ್ತಿ ಆಗ್ತಾರೆ ಅಂತಲೇ ಹೇಳ್ಬೋದು. ನನ್ನ ಅನಿಸಿಕೆ ನಾನು ಹೇಳ್ತಿರೋದು. ನನಗಿಲ್ಲಿ ಒಬ್ಬರು ಮನೆ ಪಕ್ಕದವ್ರು ಬಂದಿದ್ದರು, ಮಾತಾಡಿಸಿ ಒಳಗಡೆ ಹೋದರು. ಅವ್ರ ಜೊತೆ ಮಾತಾಡ್ತಾ ನನ್ನ ಒಂದು ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಿಂಗೆ ನೋಡಿ, ಹಳ್ಳಿ ಅಂದರೆ ಸಾಕು, ಸ್ವಲ್ಪ ಮನೆ ಹತ್ರ ಅಕ್ಕಪಕ್ಕ ಇದ್ದವರು ಮಾತಾಡಿಸ್ತಾನೆ ಇರ್ತಾರೆ ಯಾವಾಗ್ಲೂ. ಸಿಟೀಲಾದರೆ ಹಂಗೆಲ್ಲ, ಡೋರ್ ಲಾಕ್ ಮಾಡ್ಕೊಂಡು ಇನ್ನು ಅವ್ರ ಕೆಲಸ ಅವ್ರು ಅಷ್ಟೇ ಮಾಡ್ತಾರೆ. ಅವರು ಸ್ವಯಂ ಅಂದರೆ ಯಾರೂ ಹತ್ರ ಸುಳಿಯೋದಿಲ್ಲ. ಹೋದರೆ ಕಸ್ಟಮರ್ ಹೋಗ್ತಾರೆ, ಇಲ್ಲ ಅಂತಂದರೆ ಅಕ್ಕಪಕ್ಕ ಇದ್ದವರು ಯಾರೂ ಹೋಗೋದಿಲ್ಲ, ಅವ್ರವ್ರ ಮನೇಲಿ ಅವ್ರು ಇರ್ತಾರೆ. ಹಳ್ಳಿ ಕಡೆ ಆದರೆ ಹಾಗಲ್ಲ, ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಸಾಕು, ಬಂದು ಮಾತಾಡ್ಸೋರು ತುಂಬ ಜನ ಇದ್ದೇ ಇರ್ತಾರೆ ನನ್ನ ಕಡೆ ಬಂದು. ಯಾಕಂದರೆ ನಾವು ಮಾತಾಡ್ಸಿದ್ರೆ ಮಾತಾಡ್ತಾರೆ, ಮಾತಾಡ್ಸಿಲ್ಲ ಅಂದರೆ ಅದಕ್ಕೂ ಒಂದು ಏನಾದರೂ ಒಂದು ಕೊಂಕು ಮಾತಾಡಿ ಹೋಗೋದು ಹಳ್ಳಿ ಜನ ಅಲ್ಲಿರುವಂಥ ಒಂದು ಅನಿಸಿಕೆ ಅಂತ ನಾನು ಹೇಳ್ತಾ ಇರೋದು ಸ್ನೇಹಿತರೆ. ಇವಾಗ ಸ್ಲೀವ್ಸನ್ನು ಬಿಚ್ಕೊಂಡಿದ್ದೀನಿ. ಕರೆಕ್ಟಾಗಿ ಅವ್ರಿಗೊಂದು ಸ್ಲೀವ್ಸು ಯಾವ ರೀತಿ ಬೇಕು ಅಂದರೆ ಮೆಜರ್ಮೆಂಟ್ ಯಾವ ರೀತಿ ಬೇಕು ಅದನ್ನು ನೋಡಿಕೊಂಡು, ಇದು ಪ್ರತಿ ಸಲವೂ ನನ್ನ ಕಡೆ ಇವ್ರು ಸ್ಟಿಚಿಂಗ್ ಮಾಡೋದ್ರಿಂದ ಅವ್ರ ಅಳತೆ ಆರಾಮಾಗಿ ಗೊತ್ತಾಗುತ್ತೆ. ಹಾಗಾಗಿ ನಾನಿಲ್ಲಿ ಅಂದಾಜಿಗೆ ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀನಿ ಕಟಿಂಗ್ ಮಾಡಿಕೊಂಡು. ಇಲ್ಲಿ ಯಾವುದೇ ರೀತಿ ಮೆಜರ್ಮೆಂಟ್ ತೊಗೊಳ್ಳಲ್ಲ, ಅವ್ರಿಗೆ ಎಷ್ಟು ಆಗುತ್ತೋ ಅಷ್ಟನ್ನು ನೋಡಿಕೊಂಡು ಇಲ್ಲಿ ಅಂದಾಜಿಗೆ ನಾನು ಬೇಕಾಗುತ್ತೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಸ್ಟಿಚಿಂಗನ್ನು ಮಾಡ್ತೀನಿ. ಇವಾಗ ಪೈಪಿಂಗು ಅಲ್ಲಿ ಬಂದಿದೆ ಅಲ್ವಾ, ಇಲ್ಲಿ ಮೇಲ್ಗಡೆ ನಾವು ಕಟಿಂಗನ್ನು ಮಾಡ್ಕೋಬೇಕು. ಆವಾಗ ನಮಗೆ ಪೈಪಿಂಗು ಸಿಗುತ್ತೆ, ಸ್ಲೀವ್ಸು ರೆಡಿ ಸ್ಲೀವ್ಸು ಸಿಗುತ್ತೆ, ಮತ್ತು ಮೆಜರ್ಮೆಂಟು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಫಿಟ್ಟಿಂಗು ನೈಟಿ ಫಿಟ್ಟಿಂಗು ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ. ಇಲ್ಲಿ ನಾನು ಇಲ್ಲಿ ಆದರೂ ಅಷ್ಟೇ ನೈಟಿ ಆಲ್ಟ್ರೇಷನ್ ಮಾಡಬೇಕಂದ್ರೆ ಶೋಲ್ಡ್ರನ್ನ ನೀವು ಕಟಿಂಗ್ ಮಾಡಲೇಬೇಕು. ಶೋಲ್ಡ್ರ್ ಕಟಿಂಗ್ ಮಾಡಿಲ್ಲ ಅಂತಂದರೆ ಚೆನ್ನಾಗಾಗಲ್ಲ. ಹಾಗಾಗಿ ಶೋಲ್ಡ್ರು ಕಟಿಂಗು ಮಾಡಬೇಕು. ಮಾಡಿಕೊಂಡು ನಾನಿಲ್ಲಿ ಸ್ಟಿಚಿಂಗನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ಲೀವ್ಸ್ ಎಲ್ಲ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸೈಡ್ ಫಿಟ್ಟಿಂಗು ಮಾಡ್ಕೋಬೇಕಾಗುತ್ತೆ. ಒಂದು ಕಡೆ ಜೇಬ್ ಬಂದಿದೆ, ಇನ್ನೊಂದು ಕಡೆ ಜೇಬಿಲ್ಲ. ಹಾಗಾಗಿ ಜೇಬ್ ಬಂದಿರೋ ಕಡೆ ನೋಡಿಕೊಂಡು ಹೊಲಿಗೆ ಹಾಕ್ಕೊಳ್ಳಿ. ಜೇಬ್ ಈ ಕಡೆ ಬಂದಿಲ್ಲ ಅಲ್ವಾ, ಇಲ್ಲಿ ಫಿಟ್ಟಿಂಗ್ ಮಾಡಿಕೊಂಡು ಹೊಲಿಗೆನ ಹಾಕ್ಕೊಂಡ್ರೆ ಬೆಸ್ಟ್. ಒಂದೊಂದು ಕಡೆ ಸೈಡು ಜೇಬ್ ಜಾಸ್ತಿ ಬರುತ್ತೆ, ಇಲ್ಲ ಫ್ರಂಟಿಗೆ ಜೇಬ್ ಬರುತ್ತೆ, ಹೊಲಿಗೆ ಇಡಲಿಕ್ಕೆ ಯಾವುದೇ ರೀತಿ ಅಡ್ಡಿ ಆಗಲ್ಲ, ಆ ರೀತಿ ಬರುತ್ತೆ. ಇವಾಗ ಕೆಳಗಡೆ ಮಾತ್ರ ಹೊಲಿಗೆ ಮೇಲೆ ಹೊಲಿಗೆನ ಹಾಕ್ಕೊಂಡು ಬರಬೇಕು. ಕೆಳಗಡೆ ಕೂಡ ನಾವು ಅದೇ ಒಂದು ಫಿಟ್ಟಿಂಗ್ ಮಾಡ್ಕೊತ ಹೋದರೆ ನಮಗೆ ಫ್ರೀ ಅಂತ ಅನಿಸೋದಿಲ್ಲ. ಸೊಂಟದ ಹತ್ರನ ಚೆಸ್ಟ್ ಹತ್ರ ಸ್ವಲ್ಪ ಫಿಟ್ಟಿಂಗ್ ಮಾಡಿದರೆ ತುಂಬ ಚೆನ್ನಾಗಿ ಕೂರುತ್ತೆ. ನಾನು ಇವಾಗ ವೇರ್ ಮಾಡಿದ್ದೆ ನೋಡಿ ನೈಟಿ, ಅದು ಯಾವ ರೀತಿ ಇದೆ ಅಂತ. ಪೈಪಿಂಗು ಕೆಳಗಡೆ ಪೈಪಿಂಗ್ ಬಂದಿದೆ ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಪೈಪಿಂಗ್ ಕೊಟ್ಟಿದ್ದಾನೆ ಆಪೋಸಿಟು. ನನಗೆ ಈ ಥರದ್ದು ನೈಟಿ ಬಂದೇ ಬರುತ್ತೆ. ಪೈಪಿಂಗ್ ಇವಾಗೆಲ್ಲ ಟ್ರೆಂಡಿಂಗ್ ಇದೆ ಅಲ್ವಾ, ಫ್ರಂಟ್ ತೋಳ ಹತ್ರ ಪೈಪಿಂಗ್ ಬರುತ್ತೆ, ಒಂದೊಂದು ಸರಿ ಡಿಸೈನ್ ಎಲ್ಲ ಬರುತ್ತೆ ತೋಳ ಹತ್ರ, ಸ್ಲೀವ್ಸ್ ಹತ್ರ. ಅವಾಗ ನೋಡಿಕೊಂಡು ನೀವು ಸ್ಟಿಚಿಂಗನ್ನು ಮಾಡಿದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ನೈಟಿ ಹಿಡಿದರೆ ಒಂದು 30 ರೂಪಾಯಿ ಸಿಗುತ್ತೆ, ಎರಡು ನೈಟಿ ಹಿಡಿದರೆ 60 ರೂಪಾಯಿ. ಒಂದು ಅರ್ಧ ಗಂಟೆಯಲ್ಲಿ ನಮಗೆ 60 ರೂಪಾಯಿನ ಆರಾಮಾಗಿ ಅರ್ನ್ ಮಾಡ್ಬೋದು. ಬಟ್ ಇದರಲ್ಲಿ ಬಂಡವಾಳ ಕಡಿಮೆ, ನಾವು ಟೈಮ್ ಕೊಟ್ಟು ಕೆಲಸ ಮಾಡಿದರೆ ಮಾತ್ರ ಚೆನ್ನಾಗಿ ವರ್ಕ್ ಆಗುತ್ತೆ. ಟೈಲರಿಂಗ್ ಅಂತ ಒಳ್ಳೆ ಕೆಲಸ ಬೇರೆ ಯಾವುದೂ ಇಲ್ಲ ಅರ್ನಿಂಗ್ಸ್ ಮಾಡೋದಕ್ಕೆ, ಅದು ಮಹಿಳೆಯರಿಗೆ ಅಂತಲೇ ಹೇಳ್ಬೋದು. ತುಂಬ ಅರ್ನಿಂಗ್ಸ್ ಮಾಡ್ಬೋದು ಇದರಲ್ಲಿ. ಸಿಟಿಲಿ ಎಷ್ಟು ಬ್ಲೌಸು ಹೆಂಗೆ ಸ್ಟಿಚ್ ಮಾಡಿಕೊಡ್ತಾರೆ, ಅದಕ್ಕೆ ತಕ್ಕಂತೆ ಒಂದು ರೇಟ್ ಕೊಡ್ತಾರೆ, ಆ ಥರ ಇರ್ಬೇಕು ನೋಡಿ.
ಈ ಹಳ್ಳಿ ಕಡೆಯಲ್ಲಿ ಹಂಗಿಲ್ಲ. ಚೌಕಾಸಿ ಅಂದರೆ ನಾವು ಹೇಳೋದೇ ಕಮ್ಮಿ, ಅದರಲ್ಲೂ ಇನ್ನೂ ಚೌಕಾಸಿ ಮಾಡೋದೇ ತುಂಬ ಜಾಸ್ತಿ ಜನ ಆಗಿಬಿಡ್ತಾರೆ. ನಾವು ಹೇಳೋದೇ 200 ರೂಪಾಯಿ ಹೇಳಿದರೆ ಅಲ್ಲಿ 150 ರೂಪಾಯಿ ತೊಗೋ, 130 ತೊಗೋ, 140 ತೊಗೋ ಆ ರೀತಿ ಹೇಳ್ತಾರೆ. ಹೇಳುವಾಗ ನಾವು 250 ಹೇಳಿದರೆ ಅಯ್ಯೋ ಕಾಸ್ಟ್ಲಿ ಹೇಳ್ತಾರಪ್ಪ, ಹೆಂಗೆ ಕೇಳೋಣ, ಅದು ಬಟ್ಟೆಗಿಂತ ಹೊಲಿಯೋರ್ ಕೂಲಿನೇ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಹೆಂಗೆ ಸ್ಟಿಚಿಂಗ್ ಮಾಡಿಕೊಟ್ರು ಈ ಹಳ್ಳಿ ಕಡೆ ಬಂದು ಒಪ್ಪೋದು ತುಂಬ ಕಷ್ಟ. ಹಾಗಾಗಿ ಹಳ್ಳಿ ಕಡೆ ಸ್ಟಿಚಿಂಗು ನನ್ನ ಅನಿಸಿಕೆ ಏನಪ್ಪ ಅಂತಂದರೆ ಅಷ್ಟೊಂದು ಬೆಸ್ಟ್ ಅಲ್ಲ ಅಂತ ನನ್ನ ಅನಿಸಿಕೆ. ಸಿಟೀಲಾದರೆ ದುಡಿಯೋದಕ್ಕೆ ಒಂದು ಇದು ಇರುತ್ತೆ, ಖುಷಿ ಇರುತ್ತೆ. ನಾವು ರೂಮ್ ಬಾಡಿಗೆಲ್ಲ ತೊಗೊಂಡೀವಿ, ನಾವು ಅರ್ನಿಂಗ್ಸ್ ಮಾಡಬೇಕು, ಅದನ್ನೆಲ್ಲ ಸಾಲ್ವ್ ಮಾಡಬೇಕು ಅಂತ ಕಷ್ಟಪಟ್ಟು ದುಡಿಯೋದಕ್ಕೆ ತುಂಬ ಚಾನ್ಸ್ ಇರುತ್ತೆ. ಕಸ್ಟಮರ್ ಕೂಡ ಜಾಸ್ತಿ ಬರ್ತಾರೆ. ಟ್ರೆಂಡಿಂಗ್ ಬರುವಂಥ ಬ್ಲೌಸ್ಗಳು ಅಲ್ಲಿ ಬಂದೇ ಬರುತ್ತೆ. ಇವಾಗ ಟೈಲರ್ಗಿಂತ ಕಸ್ಟಮರೇ ನಮಗೆ ಹೇಳ್ಕೊಡ್ತಾರೆ, ಡಿಸೈನ್ ಈ ಡಿಸೈನ್ ಇಡಿ, ಆ ಡಿಸೈನ್ ಇಡಿ. ಇವಾಗೆಲ್ಲ ಫೋನ್ ಬಂದಮೇಲೆ ಆ ಟೈಲರ್ಗಳಿಗಿಂತ ಆ ಕಸ್ಟಮರ್ ಹತ್ರನೇ ಜಾಸ್ತಿ ಕಲಿತು ನಾವು ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕಾಗಿದೆ ಆ ಒಂದು ಡಿಸೈನ್ಗಳನ್ನ. ಏನಪ್ಪ ಅಂತಂದರೆ ಸಿಟೀಲಿ ದುಡಿಮೆ ಚೆನ್ನಾಗಿರುತ್ತೆ. ಡೈಲಿ ಕಸ್ಟಮರ್ ಬಂದೇ ಬರ್ತಾರೆ, ಹೋಗೇ ಹೋಗ್ತಾರೆ, ಜಾಸ್ತಿ ಬಟ್ಟೆ ಬೀಳುತ್ತೆ, ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಜಾಸ್ತಿ ಇರುತ್ತೆ. ಬಟ್ ಹಳ್ಳಿಗಳಲ್ಲಿ ಹಂಗೆಲ್ಲ, ಯಾವುದಾದ್ರೂ ಹಬ್ಬ ಬಂದರೆ ಮಾತ್ರ ಜಾಸ್ತಿ ಬಟ್ಟೆಗಳು ಬೀಳ್ತವೆ. ಆ ರೀತಿ ಹಳ್ಳಿಗಿಂತ ಸಿಟಿ ಬೆಸ್ಟು. ಆದರೆ ಸಿಟೀಲಿ ಅರ್ನಿಂಗ್ ತುಂಬ ಮಾಡ್ಬೋದು, ಅದರದ್ದೇ ಆದಂಥ ಒಂದು ಖರ್ಚುಗಳಿರುತ್ತೆ. ಸಿಟೀಲಿ ಕರೆಂಟ್ ಬಿಲ್ ಆಗಿರ್ಬೋದು, ರೂಮ್ ಬಾಡಿಗೆ ಆಗಿರ್ಬೋದು. ಸ್ವಂತಕ್ಕಿತ್ತು ಅಂತಂದರೆ ಬೆಸ್ಟ್, ಉಳಿಯುತ್ತೆ. ಬಟ್ ಇವಾಗೆಲ್ಲ ಸ್ವಂತಕ್ಕಂದರೆ ಕಷ್ಟ ಆಗುತ್ತೆ. ಸಿಟಿ ಕಡೆ ಮನೇಲಿರಬೇಕು, ಬಜಾರ್ದಲ್ಲಿ ಮನೆ ಇದ್ದರೆ, ರೂಮ್ ಇದ್ದರೆ ಒಳ್ಳೆಯದು. ಹಾಗಾಗಿ ಸಿಟೀಲಿ ಮಾಡಿದರೆ ಒಳ್ಳೆಯದು, ಕೈ ತುಂಬ ರೊಕ್ಕನೂ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. Thank you.